ಯೋಗ ಸಾಧನೆ. ಎಲ್ಲರಿಗೂ ವಿಶ್ವ ಯೋಗ ದಿನದ ಶುಭಾಶಯಗಳು. ಯೋಗ ಸಾಧನೆ ಬಗ್ಗೆ ಕೇಳಿದ ತಕ್ಷಣ ನಮಗೆ ಮೊದಲಿಗೆ ನೆನಪು ಬರ್ತಕ್ಕಂಥದ್ದು ಪತಂಜಲಿ ಮಹರ್ಷಿಗಳ ಅಷ್ಟಾಂಗ ಯೋಗ. ಅದಕ್ಕೂ ಮುಂಚೆ ನಾವು ಧರ್ಮಪದದಲ್ಲಿ ಯೋಗ ಸಾಧನೆ ಕುರಿತು ಏನಿದೆ ಅಂತ ನೋಡೋಣ. ಯೋಗಾದ್ವೈ ಜಾಯತೆ ಭೂರಿ ಅಯೋಗಾದ್ ಭೂರಿ ಸಂಶಯ ತದಾತ್ಮಾನಂ ನಿವೇಶಯೇತ್ ಯಥಾ ಭೂರಿ ಪ್ರವರ್ತತೆ. ಯೋಗವನ್ನು ಯಾಕೆ ಮಾಡಬೇಕು ಅಂದರೆ, ಯೋಗಾನುಷ್ಠಾನ ಧ್ಯಾನದಿಂದ ಸಾಧ್ಯ ಆಗುತ್ತೆ, ಆ ಧ್ಯಾನದಿಂದ ಜ್ಞಾನ ಹುಟ್ಟುತ್ತೆ. ಯೋಗಾನುಷ್ಠಾನ ಏನಾದರೂ ಇಲ್ಲ ಅಂತಂದಾಗ ಜ್ಞಾನ ಅನ್ನೋದು ಕ್ಷಯ ಆಗುತ್ತೆ, ಅಂದರೆ ವ್ಯರ್ಥ ಆಗುತ್ತೆ. ಜ್ಞಾನ ವೃದ್ಧಿಯಾಗುವಂಥ ದಾರಿಯಲ್ಲಿ ನಮ್ಮನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇರಬೇಕು. ಅದಕ್ಕೆ ಯೋಗ ಸ್ಥ ಸಾಧನೆಯಲ್ಲಿ ನಾವು ಸ್ಥಿತಿಗಳನ್ನು ಕಾಣ್ಬೋದು. ಮೊದಲು ಚಿತ್ತ ವೃತ್ತಿ ಆಗ್ ನಿರೋಧ ಆಗುತ್ತೆ, ಆನಂತರ ಕುಂಡಲಿನಿ ಜಾಗರಣೆ ಆಗುತ್ತೆ, ಕೊನೆಯಲ್ಲಿ ದಿವ್ಯ ಚಕ್ಷುವಿನ ಉತ್ತೇಜನ ಆಗಿ ಪರಿಪಕ್ವ ಆಗ್ತೀವಿ. ದಿವ್ಯ ಚಕ್ಷು ಅಂದರೆ ಥರ್ಡ್ I ಅನ್ನೋದು ಓಪನ್ ಆಗುತ್ತೆ. ಇನ್ನು ಪತಂಜಲಿ ಮಹರ್ಷಿಗಳ ಅಷ್ಟಾಂಗ ಯೋಗವನ್ನು ಗಮನಿಸಿದಾಗ ನಮ್ಮ ಪತ್ರಿ ಸರ್ ಅವರು ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಮ್ಮೆಲ್ಲರ ಪೂಜ್ಯ ಗುರುಗಳಾದಂತಹ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿ ಸರ್ ಅವರು. ಪತಂಜಲಿ ಮಹರ್ಷಿಗಳು ಪ್ರವಚನ ಮಾಡುವಾಗ ಅಷ್ಟಾಂಗ ಯೋಗದ ಬಗ್ಗೆ ಹೇಳಿದ್ದಾರೆ. ಅಷ್ಟ ಅಂದರೆ ಎಂಟು, ಎಂಟು ಅಂಗಗಳಿಂದ ಕೂಡಿದ ಸಾಧನ ಕಾರ್ಯಕ್ರಮ. ಅದು ಯಾವ್ಯಾವುದು ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿಗಳು. ಮೊದಲಿಗೆ ಯಮ ನಿಯಮ ಅಂತಂದರೆ ನಾವು ಸಿದ್ಧ ಸ್ಥಿತಿಯನ್ನು ಪಡೆದುಕೊಳ್ಳೋದು ಅಂತ ಸೂಚಿಸುತ್ತೆ. ಯಾವಾಗ ಸಾಧಕನು ಸಿದ್ಧ ಸ್ಥಿತಿಯನ್ನು ಪಡ್ಕೊಂಡು ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣೆ, ಧ್ಯಾನ ಎನ್ನುವ ಎಲ್ಲ ಸಾಧನಗಳನ್ನು ಕ್ರಮಕ್ರಮವಾಗಿ ಮಾಡ್ತಾ ಹೋಗ್ತಾನೆ, ಆವಾಗ ಅವನು ಸಮಾಧಿ ಚಿತ್ತನಾಗ್ತಾನೆ, ಸಮಾಧಿ ಸ್ಥಿತಿಯನ್ನು ತಲುಪ್ತಾನೆ. ಯಮ ನಿಯಮಗಳು ಅಂದರೆ ನಾವು ಭೌತಿಕ ಸಾಂಸ್ಕ ಸಾಂಸಾರಿಕ ಜೀವನದಲ್ಲಿ ಸಿದ್ಧತ್ವವನ್ನು ಪಡ್ಕೊಳ್ತಕ್ಕಂಥದ್ದು. ನೋಡಿ, ಯಾವುದೇ ಯೋಗಿಗಳು ಋಷಿಗಳು ಭೌತಿಕ ಜೀವನವನ್ನು ಬಿಟ್ಟು ಹೊರಗಡೆ ಬಂದು ಮಾಡಿ ಅಂತ ಹೇಳಿಲ್ಲ. ಸಂಸಾರದಲ್ಲಿ ಇದ್ಕೊಂಡೇ ನಿರ್ವಾಣವನ್ನು ಸಾಧಿಸ್ತಕ್ಕಂಥದ್ದು. ಅಂದರೆ ಅಲ್ಲೇ ನಾವು ಏನೆಲ್ಲ ಪಾಲಿಸಬೇಕು ಅದು ಪ್ರಾರಂಭಿಕ ಅಂತ ಯಮ ನಿಯಮಗಳು.
ಇನ್ನು ಮೂರನೇದು ಬಂದಾಗ ಆಸನ ಸಿದ್ಧಿಯನ್ನು ಮಾಡ್ಕೋಬೇಕಾಗತ್ತೆ. ಯಾವಾಗ ಆಸನ ಸಿದ್ಧಿಯನ್ನು ಮಾಡ್ಕೋತೀವಿ ಆವಾಗ ಶ್ವಾಸ ನಿಶ್ವಾಸಗಳನ್ನು ಗಮನಿಸ್ತಾ ಹೋಗ್ತೇವೆ. ಇದೇ ಪ್ರಾಣಾಯಾಮ. ಯಮ ನಿಯಮ ಪ್ರಾಣಾಯಾಮ. ಆ ಪ್ರಾಣಾಯಾಮವನ್ನು ಬಹಿರಿಂದ್ರಿಯಗಳ ಕ್ರಮಕ್ರಮವಾಗಿ ಏನಾಗುತ್ತೆ, ಪ್ರಾಣಾಯಾಮವನ್ನು ಮಾಡ್ತಾ ಮಾಡ್ತಾ ಅಂತರ್ಮುಖ ಆಗುತ್ತೆ. ನಾವು ಯಾವಾಗಲೂ ಹೊರಗಿನ ಜಗತ್ತಿನ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತೀವಿ. ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ನಮ್ಮ ಇಂದ್ರಿಯಗಳು ಬಹಿರ್ಮುಖ ಆಗುತ್ತೆ, ಅಂದರೆ ಒಳಗಡೆ ಪ್ರವೇಶ ಮಾಡುತ್ತೆ, ಒಳಗಿನ ಜ್ಞಾನವನ್ನು ಗಮನಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಇದೇ ಪ್ರತ್ಯಾಹಾರ. ಆ ಒಳಗಡೆಗೆ ಯಾವಾಗ ಪ್ರಯೋ ಪ್ರವೇಶ ಮಾಡ್ತಾ ಹೋಗ್ತೇವೆ ಆವಾಗ ಚಿತ್ತದಲ್ಲಿರ್ತಕ್ಕಂಥ ಆಲೋಚನೆಗಳೆಲ್ಲ ಇಲ್ಲದೆ ಆಗಿ ಅಂತರಿಂದ್ರಿಯಗಳೆಲ್ಲ ಉತ್ತೇಜನಗೊಂಡು ಗೊಂಡು ಒಳಗಡೆ ನಮ್ಮಲ್ಲಿ ವಿಶೇಷವಾದ ದೃಶ್ಯಗಳು ಕಾಣಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಅಂತರ್ಮುಖ ಪ್ರಯಾಣವನ್ನು ಮಾಡಿದಾಗ ನಮಗೆ ಒಳಗಡೆ ಕಣ್ಮುಚ್ಚಿದ ತಕ್ಷಣ ಏನೇನೋ ದೃಶ್ಯಗಳು ಕಾಣುತ್ತೆ. ಇದೇ ಧಾರಣ. ಹೀಗೆ ಧಾರಣ ಕ್ರಮೇಣವಾಗಿ ಧಾರಣ ಮಾಡ್ತಾ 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 ಸೂಕ್ಷ್ಮ ಶರೀರ ಅನ್ನೋದು ಬಿಡುಗಡೆ ಆಗತ್ತೆ. ಅಂದರೆ ಆಸ್ಟ್ರಲ್ ಬಾಡಿ ಅಂತ ಇರುತ್ತೆ ನಮ್ಮ ಒಳಗಡೆ, ಆ ಬಾಡಿ ರಿಲೀಸ್ ಆಗತ್ತೆ. ಆಗ ಅದೇ ಧ್ಯಾನ. ಇನ್ನು ಎಲ್ಲವೂ ಮುಗಿದ ಮೇಲೆ ಕೊನೆಯದಾಗಿ ಹೇಳಿರ್ತಕ್ಕಂಥದ್ದೇ ಸಾಧನ. ಧ್ಯಾನದ ಮೂಲಕ ಈ ಸಮಾಧಾನಗಳೆಲ್ಲ ಸಿಕ್ಕಿ ಕೊನೆಗೆ ಲಭಿಸ್ತಕ್ಕಂಥದ್ದೇ ಸಮಾಧಿ ಸ್ಥಿತಿ. ಅದಕ್ಕೆ ಮೊದಲೇ ಧ್ಯಾನಕ್ಕೆ ಬರೋದಿಲ್ಲ ಯಾರೂ. ಈ ಎಲ್ಲವನ್ನ ಮುಗಿಸ್ಕೊಂಡು ಕೊನೆಯ ಹಂತವೇ ಧ್ಯಾನದ ಹಂತ. ಧ್ಯಾನಕ್ಕೆ ಬರಬೇಕಂತಂದರೆ ಜನ್ಮ ಜನ್ಮಗಳ ಪಾಪಗಳೆಲ್ಲ ಕಳೆದಿರಬೇಕು. ಎಲ್ಲವನ್ನ ಮುಗಿಸ್ಕೊಂಡು ಆ ನಂತರ ಧ್ಯಾನ ಮಾರ್ಗ ಅನ್ನೋದು ಅವ್ರಿಗೆ ಲಭಿಸುತ್ತೆ. ಇದೇ ನಮ್ಮ ಪತಂಜಲಿ ಮಹರ್ಷಿಗಳು ಹೇಳಿರ್ತಕ್ಕಂತಹ ಅಷ್ಟಾಂಗ ಯೋಗ ಮಾರ್ಗ. ಇದನ್ನು ಪ್ರತಿಯೊಬ್ಬ ಮನುಷ್ಯ ಕೂಡ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಸಮಾಧಿ ಸ್ಥಿತಿಗೆ ತಲುಪ್ತಾನೆ. ಸಮಾಧಿ ಅಂತಂದರೆ ಸಮ ಪ್ಲಸ್ ಆದಿ. ಆದಿಯಲ್ಲಿ ಏನಿತ್ತು ಅದಕ್ಕೆ ಸಮ ಆಗ್ತಕ್ಕಂಥದ್ದು. ಅಂದರೆ ಈ ಸೃಷ್ಟಿ, ಈ ಬ್ರಹ್ಮಾಂಡ ಹೆಂಗೆ ಪ್ರಾರಂಭ ಆಯಿತು ಆ ಸ್ಥಿತಿಗೆ ತಲುಪೋದೇ ಸಮಾಧಿ ಸ್ಥಿತಿ. ಅದನ್ನು ನಾವು ಹೇಳ್ತಕ್ಕಂಥದ್ದೆಲ್ಲ ಅನುಭವ ಮಾಡಿದಾಗ ಗೊತ್ತಾಗತ್ತೆ. ಧನ್ಯವಾದಗಳು.